ತಿಪಟೂರು ನಗರದ ಸಂತೆಪೇಟೆ, ಎಲೆ ಆಸರ, ದೊಡ್ಡಪೇಟೆ ಹಾಗೂ ಈ ಭಾಗದಲ್ಲಿ ಬರುವ ಪ್ರಮುಖ ವ್ಯಾಪಾರ ಕೇಂದ್ರಗಳಲ್ಲಿ ಅಂಗಡಿ ಮಾಲೀಕರು ಅತಿಕ್ರಮವಾಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ರಸ್ತೆಗೆ ತಂದು ಪಾದಚಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆಯನ್ನ ಉಂಟು ಮಾಡುತ್ತಿದ್ದರೂ ಕೂಡ ನಗರಸಭೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ತಾವೊಬ್ಬ ತಾವೂ ಬಲಾಢ್ಯರ ಪರ ಎಂಬುದಾಗಿ ಬಿಂಬಿಸಿಕೊಳ್ಳುತ್ತಿದೆ. ಆದರೆ ಇಂತಹ ಕಾನೂನು ಎಲ್ಲರಿಗೂ ಒಂದೇ ಎಂಬಂತೆ ವರ್ತಿಸಬೇಕಾದ ಅಧಿಕಾರಿಗಳು ಇಂದು ದಿವ್ಯ ಮೌನಕ್ಕೆ ಒಳಗಾಗಿರುವುದು ಆಶ್ಚರ್ಯಕ್ಕಿಡೆ ಮಾಡಿಕೊಟ್ಟಿದೆ ಎಂದು ನಗರಸಭೆ ಮಾಜಿ ನಗರಸಭಾ ಸದಸ್ಯೆ ಪದ್ಮಾ ತಿಮ್ಮೇಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ಈ ಭಾಗವು ನಗರಸಭಾ ಮಾಜಿ ಅಧ್ಯಕ್ಷರ ವಾರ್ಡ್ ಆಗಿರುವುದರಿಂದ ಯಾವುದೇ ಅಧಿಕಾರಿಗಳು ಇತ್ತ ಸುಳಿಯದೆ ಕೇವಲ ಇಲ್ಲದವರ ಮೇಲೆ ದರ್ಪ ತೋರಿಸಿ ಬಲಾಢ್ಯರ ಮೇಲೆ ದರ್ಪ ತೋರಿಸದೆ ಅವರ ರಕ್ಷಣೆ ಮಾಡುತ್ತಿದ್ದಾರೆ. ಈ ಕೂಡಲೇ ನಗರಸಭಾ ಅಧಿಕಾರಿಗಳು ಯಾವುದೇ ಮಾಜಿ ನಗರಸಭಾ ಅಧ್ಯಕ್ಷರ ಮುಲಾಜಿಗೆ ಒಳಗಾಗದೆ ಈ ಭಾಗದಲ್ಲಿ ತೆರವು ಕಾರ್ಯಾಚರಣೆಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸಾರ್ವಜನಿಕ ವಲಯದ ಆಗ್ರಹವಾಗಿದೆ. ವರದಿಯ ನಂತರ ಎಚ್ಚೆತ್ತುಕೊಳ್ಳುತ್ತಾರಾ ನಗರಸಭೆ ಅಧಿಕಾರಿಗಳು ಎಂದು ಕಾದು ನೋಡಬೇಕಾಗಿದೆ. ವರದಿ ಮಂಜು ಗುರುಗದಹಳ್ಳಿ.
ಈಗ ಅದು ನಗರಸಭಾ ಅಧಿಕಾರಿಗಳೆಲ್ಲರೂ ಸೇರಿ ಈಗ ರೋಡ್ಗಳ ತೆರವುಗಳು, ಅಂಗಡಿಗಳೇನಿದೆ ರೋಡ್ ಸೈಡೆಲ್ಲ ತೆರವುಗೊಳಿಸ್ತಾ ಇದ್ದಾರೆ. ಅದೇ ರೀತಿ ಈಗ ಹಾಲ್ಕುರಿಕೆ ರೋಡ್ ಆಗಿರ್ಬೋದು, IB circle road ಆಗಿರ್ಬೋದು, ಅಲ್ಲೆಲ್ಲ ಈಗ ತೆರವುಗೊಳಿಸ್ಕೊಂಡು ಬಂದಿದ್ದಾರೆ. ಈಗ ದೊಡ್ಡಪೇಟೆನಲ್ಲಿ, ಬಸ್ ಸ್ಟ್ಯಾಂಡಲ್ಲಿ, ಎಲೆ ಹೆಸ್ರದಲ್ಲಿ ಎಲ್ಲ ಇನ್ನೂ ತೆಗ್ಸಿಲ್ಲ. ಅಲ್ಲಿ ಹಬ್ಬ ಹುಣ್ಣಿಮೆಗಳಲ್ಲೆಲ್ಲ ಜನಕ್ಕೆ ತುಂಬ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ, ಟ್ರಾಫಿಕ್ ಆಗ್ತಾಯಿದೆ. ಅಲ್ಲೆಲ್ಲ ಯಾಕೆ ಇನ್ನೂ ತೆರವುಗೊಳಿಸಿಲ್ಲ? ಅಲ್ಲೆಲ್ಲ ಪ್ರಭಾವಿ ಅಧಿಕಾರಿಗಳೇನಾರ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಈಗ ಬಸ್ ಸ್ಟ್ಯಾಂಡಲ್ಲಿ ಹಣ್ಣಿನ ಅಂಗಡಿಗಳೆಲ್ಲ ರೋಡ್ ಸೈಡ್ ಇದ್ದಾವೆ, ಅಲ್ಲೆಲ್ಲ ಯಾಕೆ ಇನ್ನೂ ತೆಗ್ಸಿಲ್ಲ? ಎಲ್ಲರಿಗೂ ಈಗ ಅಧಿಕಾರಿಗಳು ಮಾಡಿದ್ಮೇಲೆ ಕಾನೂನು ಎಲ್ಲರಿಗೂ ಒಂದೇ ರೀತಿ ಇರಬೇಕು. ಯಾಕೆ ಇವ್ರು ಒಂದು ಕಡೆ ಒಂದು ರೀತಿ, ಇನ್ನೊಂದು ಕಡೆ ಇನ್ನೊಂದು ರೀತಿ ಏನಕ್ಕೆ ಮಾಡ್ತಾ ಇದ್ದಾರೆ? ಮಾಡಿದ್ಮೇಲೆ ಎಲ್ಲ ಕಡೆ ಇವರು ಒಂದೇ ರೀತಿ ಮಾಡಿಕೊಡ್ಬೇಕು. ಅದೇ ಥರ ಈಗ ತೆರವುಗೊಳಿಸಿದ್ರಲ್ಲಿ ಏನು ತಪ್ಪಿಲ್ಲ. ಅವ್ರಿಗೆ ಬೇರೆ ಕಡೆ ವ್ಯವಸ್ಥೆ ಏನಾರ, ಬಡವ್ರುಗಳಲ್ವ ಈಗ ತೆಗ್ಸಿರೋ ಅಂಗಡಿಗಳು, ಬೇರೆ ಕಡೆ ಏನಾರ ಅನುಕೂಲ ಮಾಡಿಕೊಟ್ಟು ಆಮೇಲೆ ಇವ್ರು ತೆಗೆಸ್ಬೇಕಾಯಿತು. ಏಕಾಏಕಿ ತೆಗೆಸಿರೋದ್ರಿಂದ ಅಲ್ಲಿರೋ ಅಂಗಡಿ ತೆರವು ಮಾಡಿರೋರ್ಗೆಲ್ಲರಿಗೂ ತುಂಬ ತೊಂದರೆ ಆಗ್ತಾಯಿದೆ. ಅಧಿಕಾರಿಗಳು ಇದನ್ನು ಗಮನದಲ್ಲಿ ಇಟ್ಕೊಂಡು ಬೇರೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ಈಗ ದೊಡ್ಡಪೇಟೆ ಬಸ್ ಸ್ಟ್ಯಾಂಡು ಎಲ್ಲ ಕಡೆ ಅಂಗಡಿಗಳಿರೋದ್ರಿಂದ ಎಲ್ಲ ಕಡೆ ತೆರವು ಮಾಡಿಕೊಡಿ. ನಮ್ಮದು ಯಾವ ಸಮಸ್ಯೆ ಇರಲಿಲ್ಲ, ನಮ್ದು ಯಾವ ಟ್ರಾಫಿಕ್ ಇರಲಿಲ್ಲ ಅಲ್ಲಿ. 27 ವರ್ಷ ನಾವು ಅಂಗಡಿ ಇಟ್ಟಿದ್ದೆ. ಏಕಾಏಕಿ ಬಂದು ತೆಗಿಯೋಕ್ಕೆ ಇದು ಮಾಡಿದ್ದಾರೆ ಮುನ್ಸಿಪಾಲ್ನವರು. ಅದಕ್ಕಾಗಿ ವಿನಂತಿ. ದೊಡ್ಡಪೇಟೆ ಬಸ್ ಸ್ಟ್ಯಾಂಡು ಎಲ್ಲ ಕಡೆ ಟ್ರಾಫಿಕ್ ಇದ್ದು ಅಂಗಡಿಗಳು ತೆಗಿಸ್ತಾ ಇಲ್ಲ. ನಮ್ಮದು ಮಾತ್ರ ಯಾಕೆ ತೆಗ್ಸಿದಾರೆ ನೀವು? ಇವರು ಎಲ್ಲ ಕಡೆ ತೆಗೆಸಿ, ನಮ್ಮನ್ನ ಯಾಕೆ ತೆಗ್ಸಿರೋ ಒಬ್ಬರನ್ನ? ಸಾಕು ಅವ್ರು ಹೇಳ್ತಾರೆ.